ಫಸ್ಟ್ ಡೇ ಫಸ್ಟ್ ಶೋ ನೋಡಿ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಆ್ಯಕ್ಟಿಂಗ್ ನಂಗೆ ಸಖತ್ ಇಷ್ಟ ಆಗಿದೆ. ಆ್ಯಂಡ್ ಆ ವಿಸಿಲ್ಸ್ ಎಲ್ಲ ಬರುವಾಗ, ಅದು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡುವಾಗ ಸ್ವಲ್ಪ ನರ್ವಸ್ ಆಗ್ತಿತ್ತು. ಬಟ್ ಆ ವಿಸಿಲ್ಸು, ಆ ಸೌಂಡ್, ಆ ಎನ್ಕರೇಜ್ಮೆಂಟ್ ಸಿಗುವಾಗ ಖುಷಿ ಆಗ್ತಾಯಿತ್ತು. ನಮ್ಮ ಫಸ್ಟ್ ಸ್ಟೆಪ್ಗೆ ಆಡಿಯನ್ಸ್ ಸಪೋರ್ಟ್ ಸಿಕ್ಕಿದೆ ಅಂತ ನಮಗೆ ಸಮಾಧಾನನೂ ಆಯಿತು. ಬಟ್ ಇನ್ನೂ ಯಾರ್ಯಾರು ಮೂವಿ ನೋಡಿಲ್ಲ, ಎಲ್ಲರೂ ಬಂದು ನೋಡಬೇಕು. ತುಂಬ ಚೆನ್ನಾಗಿದೆ. ಫೈಟ್ ಸೀನ್ಸ್ ಎಲ್ಲ ಸಖತ್ತಾಗಿ ಬಂದಿದೆ. ವೆರೈಟಿ ವೆರೈಟಿ ಫೈಟ್ ಸೀನ್ಸ್ಗಳಿವೆ, ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. ಹೀರೋ ಎಂಟ್ರಿಗೆ, ಹೀರೋಯಿನ್ ಎಂಟ್ರಿಗೆ ಆ ವಿಸಿಲ್ಸ್ ಎಲ್ಲ ಬರುವಾಗ ನಂಗೆ ಸಖತ್ ಖುಷಿ ಆಗ್ತಾ ಇತ್ತು. ಆ ಬಟರ್ಫ್ಲೈ ಇತ್ತಲ್ಲ, ಅದೆಲ್ಲ ಇವಾಗ ಹಾರ್ತಾ ಇದೆ ಆಚೆ. Fly. Thank you so much.
Sir sir ನೀವು ಕೊನೆಯದಾಗಿ ಹೇಳ್ಬಿಡಿ, ಆಡಿಯನ್ಸ್ ಯಾಕೆ ಬರಬೇಕು, ಕಿರಿಕ್ ಸಿನಿಮಾ ಯಾಕೆ ನೋಡಬೇಕು? ಇನ್ನು ನೆಕ್ಸ್ಟ್ ಬರೋರ್ಗೆ ಹೇಳಿ ಸರ್, ಏನು ಹೇಳ್ತೀರಾ?
ಸಿನಿಮಾದಲ್ಲಿ ಔಟ್ ಆ್ಯಂಡ್ ಔಟ್ ಎಲ್ಲವೂ ಇದೆ, ಲವ್ ಇದೆ, ಮದರ್ ಸೆಂಟಿಮೆಂಟ್ ಇದೆ. ಈ ಸಮಾಜದಲ್ಲಿ ತಂದೆ ಇಲ್ಲ ಅಂತಂದರೆ ಒಬ್ಬ ಮಗು ಹೇಗೆ ಜೀವನ ಸಾಗಿಸ್ಬೋದು ಅಂತ ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಬಂದು ಒಂದು ಸಿನಿಮಾ ನೋಡಿ, ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ನೆಗೆಟಿವ್ ಆರ್ ಪಾಸಿಟಿವ್ ನಿಮ್ಮ ಮುಖಾಂತರ ಹೇಳಿ. ನೀವೇ ನೀವೇ ನಮ್ಮನ್ನು ಬೆಳೆಸಬೇಕು. ಮೀಡಿಯಾದವ್ರಿಗೆ ನನ್ನ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ನಾಗೇಂದ್ರಣ್ಣನಿಗೆ, ಅವ್ರಿಗೆ ಶಿರ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲಲ್ಲ. ಹಾಗೆ ನನ್ನ ಎಲ್ಲ ಸ್ನೇಹಿತರಿಗೂ ಮತ್ತೊಮ್ಮೆ ಇನ್ನೊಂದ್ಸರಿ ಧನ್ಯವಾದಗಳನ್ನ ಕೇಳ್ಬಿಡ್ತೀನಿ. Thank you very much.